ನೀವು ನೋಡುತ್ತಿರುವುದು ಸುದ್ದಿ ನಂಬರ್ 1. ನಾವು ಹೋಗುತ್ತಿರುವುದು ಕಾಚೂರಿನ ಕಡೆ. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಯಡಗಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕಾಚೂರಿನ ಕಡೆ. ಕಾಚೂರಿನಲ್ಲಿ JJM ಕಾಮಗಾರಿ ಸಾಂಕ್ರಾಮಿಕ ರೋಗಗಳಿಗೆ ಅನುಕೂಲವಾಗುವಂತೆ. ಮಳೆ ಬಂದರೆ ಜನರಿಗೆ ತಿರುಗಾಡಲು, ದನಕರುಗಳಿಗೆ, ವಾಹನಗಳಿಗೆ, ವೃದ್ಧರಿಗೆ, ಶಾಲಾ ಮಕ್ಕಳಿಗೆ ಬಹಳ ತೊಂದರೆ ಉಂಟಾಗುತ್ತಿದೆ. ಆದಷ್ಟು ಬೇಗನೆ ಕಾಮಗಾರಿ ಪೂರ್ತಿಗೊಳ್ಳದಿದ್ದರೆ ತಾಲೂಕಾ ಮಟ್ಟದಲ್ಲಿ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಗ್ರಾಮಸ್ಥರು ಮತ್ತು ಕರವೇ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ದೇವು ನಾಟಿಕರ್ ಕಾಚೂರು ಮಾಧ್ಯಮದೊಂದಿಗೆ ತಿಳಿಸಿದ್ದಾರೆ.
ಜರ ಜಲ್ದಿ ಜಲ್ದಿ ಮಾಡ್ಸ್ರು ಯಪ್ಪ, ಏನ್ ಕಡ್ಕೊಂಡ್ ಬೀಳಕತ್ತಾವ ಮುದ್ಕರು. ಯಪ್ಪ, ಕಡ್ಕೊಂಡ್ ಬೀಳಕತ್ತೀವೋ ತಂದಿ. ಜರ ರೊಚ್ಚು ರಾಡಿದಾಗ ಮುದ್ಕುರ್ ಮುಡ್ರು ಜರ ರೋಡ್ ಸಫಾಯಿ ಮಾಡ್ರಪ್ಪ, ಜರ ಸ್ವಚ್ಛಾಗಿ, ಜರ ಪುಣ್ಯ ಬರ್ತದ ನಿಮ್ಗ. ಇದು ಕಾಚೂರ್ರಿ.
ಅಷ್ಟೇ ಅಷ್ಟೇ.
ಕಾಚೂರಪ್ಪ. ಇಲ್ಲಿ ಜರ ನಮಗೂ ಕಡ್ಕೊಂಡ್ ಬೀಳತ್ತೀವಿ, ಕಣ್ಣು ಕಾಣಲ್ಲರು, ತೆಗ್ಗು ತೆವ್ರು ರಾಡಿ ರಬಟಿ ಆಗ್ಯದ. ಜರ ರೋಡ್ ಸಾಫ್ ಮಾಡ್ರಪ್ಪ.
ಇದು ಯಾವಾಗ ನಿಂತಾಗ್ಯದ ಇದು?
ಇದು ಒಂದ್ ತಿಂಗಳಿಂದ ಆಗ್ಯದ ನೋಡ್ರಿ.
ಮೊದಲು ಇದ್ದಾರ ಐತಾ ಏನು?
ಮೊದಲು ಸಾಫ್ ಹಿಂಗಿತ್ತು ನೋಡಿ.
ಅಂದ್ರೆ ಏನ್ ಮಾಡಿದ್ಮೇಲೆ ಆಗ್ಯದ ಇದು?
ಇದು ನಾಲಿ ಕೆದ್ರಿ, ಇದು ನಾಳೆ ಕೂಡಿಸ್ತೀವಿ ಅದು ಕೂಡಿಸ್ತೀವಿ ಅಂತ ಹೇಳಿ ಮಾಡಿಟ್ಟಾರ.
ಮಾಡಿ ಅರ್ಧಕ್ಕೆ ಬಿಟ್ಟು ಹೋಗ್ಯಾರ.
ಅದಕ್ಕೆ ಬಿಟ್ಟೋಗ್ಯಾರ.
ಹಾಂ
ಈಗೇನಪ್ಪ ಅಂದ್ರೆ ಕಣ್ಣು ಕಾಣಲ್ದವ್ರು ಹೋಗಿ ತೆಗ್ಗಿನಾಗ ಬೀಳತ್ತೀವಿ.
ಹಾಂ ಹಾಂ ಹಾಂ
ಊರೊಟ್ಟು ಹಿಂಗೆ ಮಾಡ್ಯಾರ, ಇದೇ ಗತಿನೇ ಪೂರ.
ಹಾಂ ಪೂರ ಏನು ಇದು ಇದಿಷ್ಟೇ ಬಿಟ್ಟದ
ಆಗ ಇದು ಒಟ್ಟು ಪೂರ ಹಿಂಗೆ ಮಾಡಿ ಬಿಟ್ಟು ಬಿಟ್ಟಾರ.
ಪೂರ ಊರೇ.
ಊರೇ.
ರಾಜಕುಮಾರ್ ನಾಟಿಕರ್ ನಮ್ಮ ಹೆಸರು. ರೋಡ್ ಮಾಡಿ 1.5 ತಿಂಗಳಾಯ್ತು. ಈ ಒಬ್ಬರೇ ಹೆಣ್ಕರ್ ತೊಗೊಲ್ರಿ ಯಾರೂ. ಹಿಂಗಾಗಿ ಟೂಲರ್ ಮೇಲೆ ಬೀಳತ್ತದ್ರಿ ಮಂದಿ ಸರ್. ಟೂಲ್ ಮೇಲೆ ಬೀಳತ್ತಾರ ರೀ. ಅದ್ರ ಸಲುವಾಗಿ ಭಾಳ ಪ್ರಾಬ್ಲಮ್ ಆಗ್ಯದ ರೀ ರೋಡಿಂದ. ಬಂಡಿ ಎತ್ತು ಜಾರಿ ಬೀಳತ್ತವ್ರಿ ಎಲ್ಲ. ಇದ್ರ ಸಲುವಾಗಿ ರೋಡ್ ಮಾಡಿಸ್ಬೇಕ್ರಿ ಇದು.
ಎಷ್ಟು ದಿನದಿಂದ ಐತಿ ಪ್ರಾಬ್ಲಮ್?
ಒಂದು ತಿಂಗಳ ಮೇಲೆ ಐತೆ ಸರ್. ಇವಾಗ ಒಂದು ತಿಂಗಳು ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಲ್ಲತ್ತಾರ ಸರ್. ಅವ್ರು ಬಿಬ್ಬಳಿ ಮಾಡ್ಕೊಂಡು ಕುಂತಾರ್ರಿ ಒಳ್ಳೆ.
ಇದು ಮೊದಲು ಸರಿಯಾಗಿತ್ತ ರೋಡೆಲ್ಲ?
ಮೊದಲು ಫಸ್ಟ್ ಕ್ಲಾಸ್ ರೋಡ್ ಇತ್ತು ರೀ. ಸ್ವಲ್ಪನೂ ಒಂದು ಹನಿ ನೀರು ಇರ್ತಿಲ್ಲ ರೋಡ್, CC road ಮೇಲೆ. ಈಗೆಲ್ಲ ಖರಾಬ್ ಮಾಡಿಬಿಟ್ರಿ ಪೈಪ್ಲೈನ್ ಹಾಕಿವ್ರು.
ಪೈಪ್ಲೈನ್ ಹಾಕ್ಯಾರಾಗ್ಲಿ ನೀರೆಲ್ಲ ಸರಿಯಾಗಿ ಹೊಂಟದ ಏನಿಲ್ಲ? ಇನ್ನು
ನೀರಲ್ಲಿ ರೀ ಸ್ವಲ್ಪ ಹೊಂಟವ್ರಿ, ಬಿಟ್ಟಿಲ್ಲ ರೀ ಇನ್ನೂ ಅವ್ರು ಕಲೆಕ್ಷನ್.
ಕನೆಕ್ಷನ್ ಕೊಟ್ಟಿಲ್ಲ ಇನ್ನು.
ಒಂದಿನ ಕಲೆಕ್ಷನ್ ಮಾಡ್ಯಾವ, ನೀರು ಲೀಕೇಜ್ ಅವ್ರಿ ಎಲ್ಲಿ ಸಿಕ್ಕಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಂ ರೀ.
ವಿಶಾಲ ಕಾಚೂರು ಅಂತ ಮಾತಾಡತ್ತೀನಿ. ಈ ರೋಡ್ ಫುಲ್ JJM ಮಾಡ್ಕೆ ಫುಲ್ಲು ಖರಾಬ್ ಆಗಿಬಿಟ್ಟದ್ರಿ. ಏನು ಮುದುಕರು ನಡ್ಲಕ್ಕಲ್ಲ, ಟೂ ವೀಲರ್ ಹೊಡ್ಯಾಕ. ಮಳೆ ಬಂದ್ರೆ ಒಂದು ಹೆಜ್ಜೆ ಕಾಲು ಇಡ್ಲಕ್ಕಾಗಲ್ಲ. ಫುಲ್ ನೀರೇ ನೀರು, ಕಾಲೆಲ್ಲ ಒಂಚೂರು ನಡಿಯೋಕ್ಕಾಗಲ್ಲ. ಒಂದು ತಿಂಗಳಾಯ್ತು ಮಾಡ್ತೀನಿ ಮಾಡ್ತೀನಿ ಅಂತ ಬರೀ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಷ್ಟೇ. ಯಾರೂ ಇದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ಅದೇ ಹೇಳ್ತಾ ಇರೋದು. ನಡ್ಲಕ್ಕೆ ಬರಲ್ಲ, ಎಲ್ಲರೂ ಬೀಳ್ತಾಯಿದ್ದಾರೆ. ಮೊನ್ನೆ ಡಾಕ್ಟ್ರನು ಗಾಡಿ ಮೇಲೆ ಬಿದ್ದಾರ. ಟೂ ವೀಲರ್ ಮಾತ್ರ ಹೋಗ್ಲಿಕ್ಕೆ ಬರಲ್ಲ. ಮನುಷ್ಯರಂತೂ ನಡೆಯೋಕ್ಕೆ ಆಗಲ್ಲ ಮಳೆ ಬಂದ್ರೆ ಒಂಚೂರು. ಈಗ ಮಳೆ ಬರಲಿ ಅಂದ್ರೆ ನಡಿಬೋದು. ಅದಕ್ಕೆ ಅದು ಅತಿ ಶೀಘ್ರ ಸ್ವಲ್ಪ ಮಾಡಿಸ್ಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾಗರ ಪಂಚಮಿ ಹಬ್ಬದ ಶುಭಾಶಯ ಕೋರುತ್ತಾ, ನಾವು ಎಲ್ಲಿದ್ದೀವಿ ಅಂದರೆ ಯಡಗಾ ಸೇಡಂ ತಾಲೂಕಿನ ಯಡಗಾ ಗ್ರಾಮ ಪಂಚಾಯತಿಯಲ್ಲಿ ಬರುವ ಕಾಚೂರು ಗ್ರಾಮದಲ್ಲಿದ್ದೀವಿ. ಯಾಕಿದ್ದೀವಪ್ಪ ಅಂದರೆ ಇವತ್ತು ಕಾಚೂರು ಗ್ರಾಮದಲ್ಲಿ 3 ತಿಂಗಳದ್ದು JJM ಕಾಮಗಾರಿ ನಡೆದಿದೆ. ಅದರ ಕಾಮಗಾರಿಗಾಗಿ CC road ಹೊಡೆದು ತೆಗ್ಗು ತೋಡಿ ಪೈಪ್ ಹಾಕಿದ್ದಾರೆ. ಉಳಿದ ಮಣ್ಣು ಹಾಗೆ ಬಿಟ್ಟಿದ್ದಾರೆ. ಇಲ್ಲಿ SC ದಲಿತ ಜನಾಂಗ ತಿರುಗಾಡಲಿಕ್ಕೆ ಇರುವಂಥ ಒಂದೇ ರಸ್ತೆ. ಹಾಗಾಗಿ ದಲಿತ ಜನಾಂಗಕ್ಕೆ ತುಂಬ ತೊಂದರೆ ಆಗ್ತಿದೆ ತಿರುಗಾಡಲಿಕ್ಕೆ. ಶಾಲೆ ಮಕ್ಕಳಿಗಾಗಲಿ, ದನ ಕರುಗಳಿಗಾಗಲಿ, ಎತ್ತುಗಳಿಗಾಗಲಿ, ಬಂಡಿಗಳಿಗಾಗಲಿ ಭಾಳ ತೊಂದರೆ ಆಗ್ತಿದೆ. ಗುತ್ತಿಗೆದಾರರಿಗೆ ಫೋನ್ ಮುಖಾಂತರ ತಿಳಿಸಿದ್ರು ಕೂಡ ಅವರು ರೆಸ್ಪಾನ್ಸ್ ತಗೋತಾ ಇಲ್ಲ. ಅದಕ್ಕೆ ಗುತ್ತಿಗೆದಾರರ ಸೂಕ್ತ ಕ್ರಮಗೊಳ್ಳಬೇಕು ಮತ್ತು ಆದಷ್ಟು ಬೇಗನೆ ಇದು ಕಾಮಗಾರಿ ಮುಗಿಸಬೇಕು. ಇಲ್ಲವಾದಲ್ಲಿ ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಸೇಡಂ ತಾಲೂಕಿನಿಂದ ಮಾಡ್ತೇವೆ ಎಂಬುದಾಗಿ ಈ ಒಂದು ಮಾಧ್ಯಮದ ಮುಖಾಂತರ ತಮಗೆ ವಿನಂತಿಸಿಕೊಳ್ತೇನೆ. ದೇವಕುಮಾರ್ ನಾಟಿಕರ್, ಕಾಚೂರು ಕರವೇ ತಾಲೂಕು ಕಾರ್ಮಿಕರ ಅಧ್ಯಕ್ಷರು, ಸೇಡಂ.